ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ನ ವೀಕ್ಷಕರೆಲ್ಲರಿಗೂ ಶುಭಾಶಯ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ 30.09.2025 ಮಂಗಳವಾರದ ದಿನ. ಇವತ್ತಿನ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಹಾಗೆ ಈ ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಇವತ್ತು ಏನೆಲ್ಲ ಬಣ್ಣದ ಬಟ್ಟೆನ ಹಾಕ್ಬೇಕು, ಏನ್ ಪರಿಹಾರ ಮಾಡ್ಕೋಬೇಕು, ದೇವಿಗೆ ಯಾವ್ದೆಲ್ಲ ನೈವೇದ್ಯ ಮಾಡ್ಬೇಕು ಅನ್ನೋದು ವಿಡಿಯೋ ಕೊನೆಯಲ್ಲಿ ನಾನು ಹೇಳ್ತೀನಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಆರ್ಥಿಕ ಪರಿಸ್ಥಿತಿ ತುಂಬಾ ಉತ್ತಮವಾಗಿರುತ್ತೆ. ಹಾಗೆ ಮಾಡ್ತಿರೋ ಎಲ್ಲಾ ಕೆಲಸದಲ್ಲೂ ಕೂಡ ಒಂದು ಯಶಸ್ಸು ಸಿಗ್ತಾ ಇದೆ. ಹಾಗೆ ಇವತ್ತಿನ ದಿವಸ ನಿಮ್ಮ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ ಅನ್ನೋದು ಬಿಟ್ರೆ ಓವರ್ ಆಲ್ ಆಗಿ ಇವತ್ತಿನ ದಿವಸ ಮೇಷರಾಶಿಯವರಿಗೆ ತುಂಬಾ ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಿ ಒಂದು ಪಾರದರ್ಶಕವಾಗಿರ್ಬೇಕಾಗುತ್ತೆ, ಅಂದ್ರೆ ಟ್ರಾನ್ಸ್ಪರೆಂಟ್ ಆಗಿ ವರ್ಕ್ ಮಾಡ್ಬೇಕಾಗಿ ಬರುತ್ತೆ. ಇಲ್ಲ ಅಂತಂದ್ರೆ ಮಾಡ್ತಿರೋ ಕೆಲಸದಲ್ಲಿ ಕೆಲವು ಅನುಮಾನಗಳು ಬಂದು ಏನು ನಿಮ್ಮ ಪಾರ್ಟ್ನರ್ಶಿಪ್ ಅಲ್ಲಿ ಸ್ವಲ್ಪ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಮನೆಯಲ್ಲೂ ಕೂಡ ವಾತಾವರಣ ತುಂಬಾ ಉತ್ತಮವಾದ ವಾತಾವರಣ ಇರುತ್ತೆ. ಹಾಗಾಗಿ ಮನೆಯಿಂದ ನಿಮ್ಗೆ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ಆದ್ರೆ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಕೋಬೇಕಾಗತ್ತೆ. ಮತ್ತೆ ನಿಮ್ಮ ಕೆಲ್ಸನ ನೀವೇ ಮಾಡೋದ್ರಿಂದ ಕೆಲ್ಸಗಳು ಸ್ವಲ್ಪ ಸರಾಗವಾಗಿ ಆಗುತ್ತೆ. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ ಮನೆಯಲ್ಲಿ ಯಾವ್ದೋ ಒಂದು ಆಸ್ತಿ ವ್ಯವಹಾರದ ಬಗ್ಗೆ ನೀವು ಮಾತನಾಡ್ತಾ ಇರ್ತೀರಾ. ಸೊ ಅದರಿಂದ ನಿಮ್ಮ ಹಸ್ತಕ್ಷೇಪ ಒಂದು ತುಂಬಾ ಪ್ರಮುಖವಾಗಿರುತ್ತೆ. ಹಾಗಾಗಿ ನೀವೇನಾದ್ರು ಡಿಸಿಷನ್ ತಗೊಂತಿದ್ದೀರಾ ಅಂದ್ರೆ ಪ್ರಮುಖವಾದ ನಿರ್ಧಾರಗಳನ್ನ ಇವತ್ತಿನ ದಿವಸ ತಗೊಳ್ದಿರಾ ಅದನ್ನ ಮುಂದೂಡೋದು ಒಳ್ಳೇದು ಅಂತಾನೆ ಹೇಳ್ಬೋದು. ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಏನು ನಿಮ್ಮ ಮನೆಯಲ್ಲಿ ವಾತಾವರಣ ಸ್ವಲ್ಪ ಮಿಶ್ರ ಫಲಿತಾಂಶಗಳನ್ನ ಕೊಡ್ತಾ ಇದೆ. ಏನಂತಂದ್ರೆ ಇವತ್ತಿನ ದಿವಸ ನಿಮ್ಗೆ ಯಾವ್ದೋ ಒಂದು ಹಣದ ಆದಾಯ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ಬಾಕಿ ಉಳಿದಿರುವಂತ ಕೆಲಸಗಳೆಲ್ಲ ಆಗ್ತಾ ಇದೆ. ಆದ್ರೆ ಆರೋಗ್ಯ ವಿಷಯದಲ್ಲಿ ಮಾತ್ರ ಸ್ವಲ್ಪ ತೊಂದರೆ ಆಗೋ ಸಾಧ್ಯತೆಗಳಿರುತ್ತೆ. ಅದ್ ಬಿಟ್ರೆ ಓವರ್ ಆಲ್ ಆಗಿ ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ತುಂಬಾ ಚೆನ್ನಾಗಿರುತ್ತೆ. ಸಿಂಹ ರಾಶಿಯವರಿಗೆ ಇವತ್ತಿನ ದಿವಸ ಆರೋಗ್ಯ ಏನು ತುಂಬಾ ಉತ್ತಮವಾಗಿರುತ್ತೆ. ಮತ್ತೆ ಕೆಲಸ ಕಾರ್ಯದಲ್ಲೂ ಕೂಡ ಒಂದು ಒಳ್ಳೆ ಧನಲಾಭ ಆಗ್ತಾ ಇದೆ. ಸೊ ತುಂಬಾ ಹ್ಯಾಪಿ ಆದ ದಿನ ಅಂತಾನೆ ಹೇಳ್ಬೋದು. ವ್ಯಾಪಾರದಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಕೂಡ ಆಗ್ತಾ ಇದೆ. ಸೊ ಸಿಂಹ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಇರೋದ್ರಿಂದ ಯಾವ ಕೆಲಸ ಮಾಡಿದ್ರು ಕೂಡ ಎಲ್ಲಾ ಕೆಲಸದಲ್ಲೂ ಕೂಡ ನಿಮ್ಗೆ ಒಂದು ಸಕ್ಸಸ್ ಸಿಗ್ತಾ ಇದೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಎಲ್ಲಾ ಕೆಲಸಕ್ಕೂ ಕೂಡ ಒಂದು ಮೆಚ್ಚುಗೆ ಸಿಗ್ತಾ ಇದೆ. ಹಾಗೆ ಸಂಗಾತಿಯ ಜೊತೆನಲ್ಲಿ ಕೂಡ ಒಂದು ಇವತ್ತು ಬಾಂಧವ್ಯ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ಕನ್ಯಾ ರಾಶಿಯವರಿಗೆ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಆದ್ರೆ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ ಅನ್ನೋದು ಬಿಟ್ರೆ ಓವರ್ ಆಲ್ ಆಗಿ ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ತುಂಬಾ ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಆದಾಯ ಏನು ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಖರ್ಚು ತುಂಬಾ ಜಾಸ್ತಿ ಮಾಡ್ತಾ ಇರ್ತೀರಾ. ಯಾಕೆ ಅಂತಂದ್ರೆ ನಿಮ್ಮ ಆದಾಯಕ್ಕಿಂತ ಖರ್ಚು ಜಾಸ್ತಿ ಆಗ್ಬಿಟ್ರೆ ಮುಂದಕ್ಕೆ ಅದರಿಂದ ಪ್ರಾಬ್ಲಮ್ ಬರೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಖರ್ಚನ್ನ ನೀವು ಅನಗತ್ಯವಾದ ಖರ್ಚುಗಳನ್ನ ಮಾಡೋದನ್ನ ಸ್ವಲ್ಪ ಕಡಿವಾಣ ಹಾಕೊಬೇಕಾಗುತ್ತೆ. ಅದು ಬಿಟ್ರೆ ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ತುಂಬಾ ಉತ್ತಮವಾದ ದಿನ. ವೃಶ್ಚಿಕ ರಾಶಿಯವರು ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಹರಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ಇಲ್ಲ ಅಂತಂದ್ರೆ ನೀವು ಮಾಡ್ತಿರುವಂತ ಕೆಲಸದಲ್ಲಿ ಬೇರೆಯವರ ಹಸ್ತಕ್ಷೇಪ ಮಾಡಿ ಅದರಿಂದ ನಿಮ್ಗೆ ತೊಂದರೆಗಳಾಗೋದು ಆರ್ಥಿಕವಾಗಿ ಅನ್ನೋ ಒಂದು ಕಾರಣಗಳು ಜಾಸ್ತಿ ಇರೋದ್ರಿಂದ ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗಿ ಬರುತ್ತೆ. ನಿಮ್ಮ ಕೆಲಸನ ನೀವೇ ಮಾಡ್ಬೇಕು.
ಮತ್ತೆ ಕೆಲ್ಸದ ಕಡೆ ಸ್ವಲ್ಪ ಗಮನ ಕೊಡಿ, ಇಲ್ಲಾಂದ್ರೆ ಅದರಿಂದ ಸ್ವಲ್ಪ ಲಾಸಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಕೌಟುಂಬಿಕ ವಿಷಯಗಳಲ್ಲಿ ಇವತ್ತಿನ ದಿವಸ ನೀವು ಏನೇ ಕುತ್ಕೊಂಡು ಮಾತಾಡಿದ್ರು ಕೂಡ ಆ ವಿಷಯದಲ್ಲಿ ನಿಮ್ಗೆ ಒಂದು ಸಕ್ಸಸ್ ಸಿಕ್ಕುತ್ತೆ. ಅಂದ್ರೆ ಇವತ್ತೇನೋ ಒಂದು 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 ಡಿಸಿಷನ್ ತಗೊಬೇಕು ಅಂತ ಅನ್ಕೊಂಡಿರ್ತೀವಿ ಯಾವ್ದೋ ಒಂದು ವಿಷಯದ ಬಗ್ಗೆ. ಸೊ ಇವತ್ತು ಏನೇ ಡಿಸಿಷನ್ ತಗೊಂಡ್ರು ಆ ಡಿಸಿಷನ್ ಇಂದ ನಿಮ್ಗೆ ಒಂದು ಒಳ್ಳೇದೇ ಆಗ್ತಾ ಇದೆ. ಸೊ ಹಾಗಾಗಿ ಧನುಸು ರಾಶಿಯವರಿಗೆ ತುಂಬಾ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಉತ್ತಮವಾದ ಫಲ ಸಿಗ್ತಿದೆ ಅಂತಾನೆ ಹೇಳ್ಬೋದು. ನೀವು ಏನೇ ಕೆಲಸಕ್ಕೆ ಪ್ರಯತ್ನ ಪಟ್ಟರು ಕೂಡ ಆ ಕೆಲಸದಲ್ಲಿ ನಿಮ್ಗೊಂದು ಸಕ್ಸಸ್ ಸಿಗ್ತಿದೆ. ಆದ್ರೆ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ಬೇಕಾಗತ್ತೆ, ಅದರಿಂದ ಒಂದು ಒಳ್ಳೆ ಲಾಭ ನಿಮಗೆ ಸಿಗುತ್ತೆ. ಮನೆಯಲ್ಲಿ ವಾತಾವರಣ ತುಂಬಾ ಉತ್ತಮವಾದ ವಾತಾವರಣ ಇರುತ್ತೆ. ಆರೋಗ್ಯ ಕೂಡ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ. ಕುಂಭ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅನಗತ್ಯವಾದ ಮಾತುಕತೆಗಳು ನಿಮ್ ತಲೆನಲ್ಲಿ ಬರುತ್ತೆ. ಇದರಿಂದ ನಿಮ್ಗೆ ಸ್ವಲ್ಪ ಬೇಡದೇ ಇರೋಂಥ ವಿಷಯಗಳಿಂದ ನಿಮ್ ಮನಸ್ಸಿಗೆ ಮಾನಸಿಕವಾದ ಒಂದು ನೆಮ್ಮದಿ ಹಾಳಾಗುತ್ತೆ. ಹಾಗಾಗಿ ಬೇಡದೇ ಇರೋಂತ ಒಂದು ಕೆಲವು ವಿಚಾರಗಳನ್ನ ಸ್ವಲ್ಪ ದೂರ ಇಡೋದು ಒಳ್ಳೇದು. ನಿಮ್ಮ ಕೆಲಸ ಕಾರ್ಯದ ಕಡೆ ಸ್ವಲ್ಪ ಗಮನ ಹರಿಸೋದ್ರಿಂದ ಬರುವಂತ ನೆಗೆಟಿವಿಟಿನ ತಪ್ಪಿಸ್ಬೋದು. ಹಾಗೆ ಒಂದು 5 ನಿಮಿಷ ಧ್ಯಾನ ಮಾಡಿ, ಏನೇ ಕೆಲ್ಸಕ್ಕೆ ಹೋಗ್ತಾ ಇದೀರ ಅಂದ್ರೆ 5ರಿಂದ 10 ನಿಮಿಷ ಧ್ಯಾನ ಮಾಡಿ ಈಚೆ ಹೋಗೋದ್ರಿಂದ ಇವತ್ತಿನ ಕೆಲಸಗಳೆಲ್ಲ ತುಂಬಾ ಸುಲಭವಾಗಿ ಆಗುತ್ತೆ ಅಂತಾನೆ ಹೇಳ್ಬೋದು. ಮೀನ ರಾಶಿಯವರಿಗೆ ಇವತ್ತಿನ ದಿವಸ ನೀವ್ ಏನಾದ್ರೂ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಆ ಕೆಲಸದಲ್ಲಿ ಒಂದು ಯಶಸ್ಸು ಕಾಣಿಸ್ತಾ ಇದೆ. ಹಾಗೆ ಮನೆಯವರ, ನಿಮ್ಮ ಕುಟುಂಬದವರ ಒಂದು ಸಹಕಾರ ಕೂಡ ನಿಮ್ಮ ಕೆಲಸದಲ್ಲಿ ಸಿಗ್ತಾ ಇದೆ. ಹಾಗಾಗಿ ತುಂಬಾ ಸಂತೋಷವಾದ ಒಂದು ದಿನ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಮ ಫ್ಯಾಮಿಲಿ ಜೊತೆನಲ್ಲಿ ಇವತ್ತಿನ ದಿವಸ ಒಂದು ಹೊರಗಡೆ ಹೋಗೋದು, ದೇವಸ್ಥಾನಕ್ಕೋ ಅಥವಾ ಏನಾದ್ರೂ ಒಂದು ಕೆಲಸವನ್ನು ಮಾಡುವಂತ ಒಂದು ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಮೀನ ರಾಶಿಯವರಿಗೆ ಇವತ್ತು ತುಂಬಾ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆ ನಾನು ಮೊದಲೇ ಹೇಳಿದ ವಿಡಿಯೋ ಕೊನೆಯಲ್ಲಿ ಕೆಲವು ಏನು ಇವತ್ತಿನ ದಿವಸ ಏನೆಲ್ಲ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಅಂತ. ಇವತ್ತಿನ ಬಣ್ಣ ಏನು ನವಿಲು ಹಸಿರು ಬಣ್ಣನ ಇವತ್ತಿನ ದಿವಸ ನೀವು ಹಾಕೊಬೇಕಾಗುತ್ತೆ. ಹಾಗೆ ದೇವಿಗೆ ಎಳ್ಳಿನಿಂದ ಮಾಡಿರುವಂತ ಹಲ್ವಾ ದೇವಿಗೆ ನಾವು ನೈವೇದ್ಯ ಮಾಡ್ಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಯಾರಿಗೆಲ್ಲ ಅಕಾಲ ಮೃತ್ಯು ಅಂತ ಜಾತಕದಲ್ಲಿ ಇರುತ್ತೋ ಅವ್ರಿಗೆಲ್ಲಾನು ಕೂಡ ಒಂದು ಆಯಸ್ಸು ವೃದ್ಧಿ ಆಗತ್ತೆ. ಹಾಗೆ ಧೈರ್ಯ, ಶಕ್ತಿ, ಮನಸ್ಸಿನಲ್ಲಿ ನೆಮ್ಮದಿ, ಶಾಂತಿ ಮತ್ತು ಮಾಡ್ತಿರೋ ಕೆಲಸದಲ್ಲಿ ಒಂದು ಒಳ್ಳೆ ಕಾನ್ಸಂಟ್ರೇಷನ್ ಕೂಡ ಸಿಗುತ್ತೆ. ಹಾಗೆ ಇವತ್ತಿನ ಒಂದು ದೇವಿನ ನಾವು ಪೂಜೆ ಮಾಡ್ತಾ ಇರೋದು ಸಿದ್ಧಿದಾತ್ರಿ ದೇವಿಯನ್ನು ನಾವು ಪೂಜೆ ಮಾಡ್ತಾ ಇದೀವಿ. ಹಾಗಾಗಿ ಯಾರೆಲ್ಲ ಜೀವನದಲ್ಲಿ ಏನಾದ್ರೂ ಒಂದು ಸಿದ್ಧಿ ಮಾಡ್ಕೊಬೇಕು ಅಂತಂದ್ರೆ ಈ ದೇವಿನ ಪೂಜೆ ಮಾಡೋದ್ರಿಂದ ನೀವ್ ಅನ್ಕೊಂಡಿರೋ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ಈ ಕಾರ್ಯಕ್ರಮನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳಿನ ದಿನಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.